T V twenty four Kannada ನ್ಯೂಸ್ಗೆ ಸ್ವಾಗತ. ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದಿಂದ ಪ್ರಿಯಾಂಕಾ ಜಾರಕಿಹೊಳಿ ಸ್ಪರ್ಧೆ ಕುರಿತು ಸಿಎಂ ಹಾಗೂ ಡಿಸಿಎಂ Belagavi ಗೆ ಬಂದ ಸಮಯದಲ್ಲಿ ಚರ್ಚೆ ನಡೆಸಿದ್ದು ನಿಜ. ಆದರೆ ಅಭ್ಯರ್ಥಿ ಆಗುವವರ ಅಭಿಪ್ರಾಯ ಪಡೆಯುವುದಾಗಿ ನಾಯಕರಿಗೆ ತಿಳಿಸಿದ್ದೇನೆ ಎಂದು ಸಚಿವ ಸತೀಶ್ ಜಾರಕಿಹೊಳಿ ಹೇಳಿದ್ದಾರೆ. Belagavi ತಾಲೂಕಿನ ಹುದಲಿ ಗ್ರಾಮದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಪ್ರಿಯಾಂಕಾ ಜಾರಕಿಹೊಳಿ ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದಿಂದ ಸ್ಪರ್ಧಿಸುವ ಬಗ್ಗೆ ಜಿಲ್ಲೆಯ ನಾಯಕರ ಜೊತೆ ಇನ್ನೊಂದು ಬಾರಿ ಚರ್ಚೆ ಮಾಡಿ ಹೇಳುತ್ತೇನೆ ಎಂದು ಸಿಎಂ ಸಿದ್ದರಾಮಯ್ಯ, ಡಿಸಿಎಂ ಡಿಕೆ ಶಿವಕುಮಾರ್ ಅವರಿಗೆ ತಿಳಿಸಿದ್ದೇನೆ. ಈ ಬಗ್ಗೆ ಅಭ್ಯರ್ಥಿ ಆಗುವವರ ಅಭಿಪ್ರಾಯ ಕೂಡ ಕೇಳಬೇಕು. ನಾನು ಚುನಾವಣೆಗೆ ನಿಲ್ಲೋದಿಲ್ಲ ಅಂದ್ರೆ ಕಷ್ಟ. ಹೀಗಾಗಿ ಚುನಾವಣೆಗೆ ನಿಲ್ಲುವವರ ಅಭಿಪ್ರಾಯವೂ ಕೂಡ ಅಷ್ಟೇ ಮುಖ್ಯವಾಗಿದೆ. Belagavi ಚಿಕ್ಕೋಡಿ ಕ್ಷೇತ್ರಗಳ ಆಯ್ಕೆಗಾಗಿ ಒಂದು ಸುತ್ತಿನ ಚರ್ಚೆ ನಡೆದಿದೆ. ಅಭ್ಯರ್ಥಿಗಳ ಆಯ್ಕೆಗಾಗಿ ಇನ್ನೂ ಸಮಯ ಇದೆ. ಇನ್ನೊಂದು ಸುತ್ತಿನ ಚರ್ಚೆ ಮಾಡ್ತೀವಿ. ಎಲ್ಲವನ್ನೂ ಕೂಡ ಅಳೆದು ತೂಗಿ ನಿರ್ಧಾರ ಕೈಗೊಳ್ಳಬೇಕಾಗಿದೆ. ಚುನಾವಣೆ ಘೋಷಣೆ ನಂತರ ಹದಿನೈದು ದಿನ ಸಮಯ ಇದ್ದು, Belagavi ಚಿಕ್ಕೋಡಿ ಎರಡೂ ಕ್ಷೇತ್ರಗಳ ಅಭ್ಯರ್ಥಿಗಳ ಆಯ್ಕೆ ಎರಡನೇ, ಮೂರನೇ ಅಥವಾ ಕೊನೆ ಹಂತದವರೆಗೆ ಹೋಗುತ್ತೆ ಎಂದರು. ಇನ್ನು ತಾವೇ ಉಸ್ತುವಾರಿ ಇದ್ದ Vijaypura ಕ್ಷೇತ್ರದ ಅಭ್ಯರ್ಥಿ ಘೋಷಣೆಯಾಗಿದ್ದ ಬಗ್ಗೆ ಪ್ರತಿಕ್ರಿಯೆ ನೀಡಿ, Vijaypura ದಿಂದ ಒಂದೇ ಅಭ್ಯರ್ಥಿ ಹೆಸರು ಸೂಚಿಸಿರೋದ್ರಿಂದ ಘೋಷಣೆಯಾಗಿದೆ ಎಂದರು.
ಅಭ್ಯರ್ಥಿಗಳ ವಿಚಾರ ತಾವು ಹೇಳಿದ್ರಿ, ಅದೇ ಏನ್ ಫೈನಲೈಸ್ ಮಾಡ್ತೀರಾ ಇವತ್ತು ನಾಳೆ?
ಇನ್ನೂ ಇಲ್ಲ, ಇನ್ನೂ ಟೈಮ್ ಇದ್ರಲ್ಲ, ಇನ್ನೂ ಘೋಷಣೆ ಆದ್ಮೇಲೆ ಹದಿನೈದು ದಿವಸ ಟೈಮ್ ಇದೆ.
ಯಾಕಂದ್ರೆ ಎರಡ್ ದಿವಸ ಉಳಿದೈತಿ.
ಅಂದ್ರೆ ಮಂತ್ ಎಂಟುವರೆಗೆ ಟೈಮ್ ಇದೆ. ಯಾವುದು ಕ್ಲಿಯರ್ ಇದೆ ಅಲ್ಲ. ಈಗ ಅಲ್ಲಿ ಏಳು ಮಾಡಿದ್ರೆ ಇನ್ನೊಂದು ಇನ್ನೂ ಒಂದು ರೌಂಡ್ ಆಗ್ಬೋದು ಸೋಮವಾರ. ಅಂದ್ರೆ ಕೆಲವು ಎಲ್ಲ ಬೆಳಗಾವಿ ಎಲ್ಲ ಕೊನೆಯ ಹಂತವರೆಗೆ ಹೋಗೋದು, ಫಸ್ಟ್ ಮೂರನೇ ಹಂತ, ನಾಲ್ಕನೇ ಹಂತ. ಸೊ ಅಲ್ಲಿ
ಯಾಕಂತಂದ್ರೆ ನೀವು ಉಸ್ತುವಾರಿ ಇದ್ದಿದ್ದು ಬಿಜಾಪುರ ನಿನ್ನೆ ಕ್ಲಿಯರ್ ಆಗ್ಬಿಡ್ತು.
ಮೊದಲು ನಾವು ಒಂದು ಸಿಂಗಲ್ ನೇಮ್ ಕೊಟ್ಟಿದ್ವಿ ಅದು.
ತಾವು ಉಸ್ತುವಾರಿ ತಮ್ಮ ತವರು ಜಿಲ್ಲೆ
ಆ, ಅಲ್ಲಿ ಮೊದಲೇ ಸಿಂಗಲ್ ನೇಮ್ ಇತ್ತು, ಸಿಂಗಲ್ ಕೊಟ್ಟಿದ್ರು ಅದು. ಹಿಂಗಾಗಿ ಬಿಜಾಪುರ ಕ್ಲಿಯರ್ ಆಯ್ತು. ಸೊ ನೋಡೋಣ, ಇನ್ನೂ ಒಂದು ಟೆನ್ ಡೇಸ್ ಆರ ಬೇಕಾರೆ, ಇನ್ನೂ ತಕ್ಷಣ ಆಗೋಲ್ಲ.
ಅದೇ ಗೆಲ್ಲೋ ಚಾನ್ಸ್ ಇದ್ರು ಯಾಕೆ ಇಷ್ಟು ಗೊಂದಲ ಆಗ್ತದೆ ಎರಡು ಕಡೆ?
ಎಲ್ಲ ಕಡೆ ಎಲ್ಲ ಅಳದು ತೂಗಿ ಮಾಡ್ಬೇಕಲ್ಲ ಒಂದೇ ಎಲ್ಲ
ಚಿಕ್ಕೋಡಿ ಪ್ರಿಯಾಂಕಾ ಮೇಡಮ್ ಏನಾದ್ರು, ಚಿಕ್ಕೋಡಿ
ಹ್ಮ್
ಸರ್, ಒಂದು
ಪ್ರಿಯಾಂಕಾ ಜಾರಕಿಹೊಳಿ ಅವ್ರದ್ದು ಏನಾದ್ರು, ಚಿಕ್ಕೋಡಿಗೆ ಪ್ರಿಯಾಂಕಾ ಜಾರಕಿಹೊಳಿ ಅವ್ರದ್ದು ಏನಾದ್ರು
ಚರ್ಚೆ ನಡೀತಾ ಇದೆ. ಮೊದಲೇ ಬೆಳಗಾವಿ ಚರ್ಚೆ ಆಗಿದೆ, ಈಗ ಕೂಡ ಚರ್ಚೆ ಆಗಿದೆ ಅಂತ ಆಗಿದೆ. ಯಾಕಂದ್ರೆ ಇನ್ನೂ ಟೈಮೇ ಟೆನ್ ಡೇಸ್ ಬೇಕು. ಇನ್ನೊಂದು ಸುತ್ತಿನ ಎಲ್ಲ ಶಾಸಕರು, ಕಾರ್ಯಕರ್ತರು ನಾವು
ಅಂದ್ರೆ ಸಚಿವನೆಲ್ಲ
ಚರ್ಚೆ ಮಾಡಿ ಫೈನಲ್ ಮಾಡ್ತೀವಿ.
ಸಚ್
ಸಿಎಂ ಮತ್ತು ರಾಜ್ಯಾಧ್ಯಕ್ಷರು ಪ್ರಿಯಾಂಕಾ ಅವ್ರನ್ನ ತಾವು ಚಿಕ್ಕೋಡಿಗೆ ನಿಲ್ಲಿಸಬೇಕು ಅನ್ನೋದೊಂದು ತಮ್ಮ ಮನವಿ ಮಾಡ್ಕೊಂಡಿದಾರಂತೆ.
ಹೇಳ ಚಿಕ್ಕೋಡಿಯಲ್ಲಿ ಚರ್ಚೆ ಆಗಿದೆ, ಬೆಳಗಾವಿ ಏರ್ಪೋರ್ಟ್ ಅಲ್ಲಿ ಚರ್ಚೆ ಆಗಿದೆ. ಅದನ್ನು ಅಂತಿಮವಾಗಿ ಮತ್ತೆ ವಾಪಸ್ ಹೇಳ್ತು ಅಂತ ಹೇಳಿದ್ರು ಅವ್ರು. ಮತ್ತೆ ಇನ್ನೊಂದ್ ಸಾರಿ ಇನ್ನೊಂದು ಸುತ್ತಿನ ಚರ್ಚೆ ಮಾಡಿ ವಾಪಸ್ ಹೇಳ್ದು ಅಂತ ಹೇಳಿದ್ರು.
ಕೊನೆಯದಾಗಿ ಸ್ಪರ್ಧೆ ಮಾಡೋರ್ನು ಒಂದು ಅಭಿಪ್ರಾಯ ಕೇಳ್ಬೇಕಾಗತ್ತೆ ಸರ್.
ಹೌದು, ಕೇಳ್ಬೇಕಲ್ಲ. ಈ ನಾ ನಾ ಹೇಳಿದ್ರೆ ನಿಲ್ಲ ನಿಲ್ದಿಲ್ಲ ಏನ್ ಮಾಡೋದು?
ಅದಕ್ಕೆ ಅದ್ನ ಹೇಳಿದ್ವಿ, ಕೇಳೋರ್ನ ಕೇಳ್ಬೇಕಾಯ್ತು, ಟೈಮ್ ಕೂಡ ಅಂತ ಹೇಳಿದ್ವಿ. ಚರ್ಚೆ ಮಾಡ್ಕೊಂಡು ಬನ್ನಿ ಅಂತ ಹೇಳಿದಾರೆ. ಸೊ ಇನ್ನೊಂದು ಟೆನ್ ಡೇಸ್ ಆಗ್ಬೋದು ಫೈನಲ್ ಮಾಡ್ತೀವಿ.
ಅಂದ್ರೆ ಅವ್ರ ಒಪ್ಪಿಗೆ ಸೂಚಿಸಿದ್ರೆ ಸಚಿವರು ನಿಲ್ಲಲ್ಲ, ಸಚಿವರು ಮಕ್ಕಳು ನಿಲ್ತಾರೆ ಅಂದಂಗ ಆಯ್ತು.
ಆ ನಿಲ್ಲಾರ್ದು ಇಂಪಾರ್ಟೆಂಟ್ ಅಲ್ಲ, ನಿಲ್ಲಾರ್ದು ಇಂಪಾರ್ಟೆಂಟು, ಕಾರ್ಯಕರ್ತ ಅಭಿಪ್ರಾಯ ಕೂಡ ಇಂಪಾರ್ಟೆಂಟು. ಎಲ್ಲ ಚರ್ಚೆ ಮಾಡಿ ಒಂದು ಟೆನ್ ಡೇಸ್ದಾಗ ಆದಷ್ಟು.
ತಾಜಾ ಸುದ್ದಿಗಾಗಿ Subscribe ಮಾಡಿ ಮತ್ತು ಬೆಲ್ ಐಕಾನ್ ಒತ್ತಿ ತಪ್ಪದೇ ಲಿಂಕ್ ಶೇರ್ ಮಾಡಿ.
T V twenty four ನ್ಯೂಸ್ಗೆ.